ಬಾಸ್, ನೀವು ಅಪರಾಧಿನೋ ನಿರಪರಾಧಿನೋ ಗೊತ್ತಿಲ್ಲ, ಆದರೆ ನಿಮ್ಮನ್ನು ಈ ರೀತಿ ನೋಡ್ತಿರೋದು ಮನ್ಸಿಗೆ ತುಂಬ ಕಷ್ಟ ಆಗ್ತಿದೆ ಬಾಸ್. ನಿಮ್ಗೇನೂ ಆಗಬಾರ್ದು, ನಿಮ್ಗೇನೂ ಆಗಬಾರ್ದು. ಬಾಸ್, ನೀವು ಅಪರಾಧಿನೋ ನಿರಪರಾಧಿನೋ ಗೊತ್ತಿಲ್ಲ, ಆದರೆ ನಿಮ್ಮನ್ನು ಈ ರೀತಿ ನೋಡ್ತಿರೋದು ಮನ್ಸಿಗೆ ತುಂಬ ಕಷ್ಟ ಆಗ್ತಿದೆ ಬಾಸ್. ನಿಮ್ಗೇನೂ ಆಗಬಾರ್ದು, ನಿಮ್ಗೇನೂ ಆಗಬಾರ್ದು. ಬಾಸ್, ನೀವು ಅಪರಾಧಿನೋ ನಿರಪರಾಧಿನೋ ಗೊತ್ತಿಲ್ಲ, ಆದರೆ ನಿಮ್ಮನ್ನು ಈ ರೀತಿ ನೋಡ್ತಿರೋದು ಮನ್ಸಿಗೆ ತುಂಬ ಕಷ್ಟ ಆಗ್ತಿದೆ ಬಾಸ್. ನಿಮ್ಗೇನೂ ಆಗಬಾರ್ದು, ನಿಮ್ಗೇನೂ ಆಗಬಾರ್ದು. ಬಾಸ್, ನೀವು ಅಪರಾಧಿನೋ ನಿರಪರಾಧಿನೋ ಗೊತ್ತಿಲ್ಲ, ಆದರೆ ನಿಮ್ಮನ್ನು ಈ ರೀತಿ ನೋಡ್ತಿರೋದು ಮನ್ಸಿಗೆ ತುಂಬ ಕಷ್ಟ ಆಗ್ತಿದೆ ಬಾಸ್. ನಿಮ್ಗೇನೂ ಆಗಬಾರ್ದು, ನಿಮ್ಗೇನೂ ಆಗಬಾರ್ದು. ಬಾಸ್, ನೀವು ಅಪರಾಧಿನೋ ನಿರಪರಾಧಿನೋ ಗೊತ್ತಿಲ್ಲ, ಆದರೆ ನಿಮ್ಮನ್ನು ಈ ರೀತಿ ನೋಡ್ತಿರೋದು ಮನ್ಸಿಗೆ ತುಂಬ ಕಷ್ಟ ಆಗ್ತಿದೆ ಬಾಸ್. ನಿಮ್ಗೇನೂ ಆಗಬಾರ್ದು, ನಿಮ್ಗೇನೂ ಆಗಬಾರ್ದು.